ಎಲ್ಲರಿಗೂ ನಮಸ್ಕಾರ. ನಾವು ಒಮ್ಮೆ ಒಂದು ಶಾಲೆಯಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾಹಿತಿ ಶಿಬಿರವನ್ನ ನಡೆಸಿಕೊಡಕ್ಕೆ ಹೋದಾಗ ಆ ಶಿಬಿರದ ನಂತರ ಮೂರನೇ ದಿನ ಜೀವಶಾಸ್ತ್ರ ಸಬ್ಜೆಕ್ಟಿನ ಟೀಚರು ಫೋನ್ ಮಾಡಿ ತಮ್ಮ ಶಾಲೆಯಲ್ಲಿ ಐದನೇ ತರಗತಿ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ವಿಷಯ ತಿಳಿಸ್ಬಿಟ್ಟು ಆ ಬಾಲಕಿಯನ್ನ ನಮ್ಮ ಬಳಿ ಕರ್ಕೊಂಡು ಬರ್ತಾರೆ. ಆ ಮಗುವಿನ ಜೊತೆ ಮಾತಾಡಿದಾಗ ತಿಳಿದು ಬಂದ ವಿಷಯ ಅಂದ್ರೆ, ಆ ಹುಡುಗಿಗೆ ತಂದೆ ಇರೋದಿಲ್ಲ, ತೀರ್ಕೊಂಡಿರ್ತಾರೆ. ತಾಯಿ ಎರಡನೇ ಗಂಡನ ಜೊತೆ ಈ ಮಗುವನ್ನ ಇಟ್ಕೊಂಡು ಇರ್ತಾರೆ. ಒಂದು ಹಿಂದಿನ ಮೂರು ವರ್ಷಗಳಿಂದ ಆ ಮನುಷ್ಯ ಈ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾ ಇದ್ದಾನೆ. ಮಾಹಿತಿ ಶಿಬಿರದಲ್ಲಿ ಭಾಗವಹಿಸೋವರೆಗೂನುವೆ ಆ ಹುಡುಗಿಗೆ ಅದು ತನ್ನ ಮೇಲೆ ಆಗ್ತಾ ಇರೋ ಒಂದು ದೌರ್ಜನ್ಯ, ಅದು ಒಂದು ಅಪರಾಧ ಅನ್ನೋ ವಿಷಯವೇ ತಿಳಿದಿರೋದಿಲ್ಲ. ಹಾಗೇನೆ ಇನ್ನೊಂದು ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ಗಂಡನೇ ವಿಚ್ಛೇದನ ಬೇಕು ಅಂತ ಪ್ರಕರಣ ಹೂಡಿರ್ತಾನೆ. ಆದ್ರೆ ತನ್ನ ಮಗುವನ್ನ ತಾನ್ ಪಡೆದುಕೊಳ್ಳೋ ಹಾಗಿಲ್ಲ ಅಂತ ತಾಯಿ ತಿಳ್ಕೊಂಡಿರ್ತಾಳೆ. ಯಾಕಂದ್ರೆ ತಂದೆಯೇ ಅದರ ಯಜಮಾನ ಅಂತ ಆ ತಂದೆ ಕಡೆ ಲಾಯರು ಅವಳಿಗೆ ಹೇಳ್ಬಿಟ್ಟಿರ್ತಾನೆ. ಹಾಗಾಗಿ ಅವಳು ಈ ಒಂದು ತಪ್ಪು ಕಲ್ಪನೆಯಲ್ಲಿ ಇರ್ತಾಳೆ. ಆ ಟೆನ್ಷನ್ನಲ್ಲಿ ಅವಳಿಗೆ ಮಾನಸಿಕ ರೋಗ ಕೂಡ ಬಂದ್ಬಿಟ್ಟಿದೆ, ಇನ್ನೂ ಒದ್ದಾಡ್ತಾನೇ ಇದ್ದಾಳೆ. ಹೀಗೆ ನಾವುಗಳು ಅಸಮಾನ ಸಮಾಜದಲ್ಲಿ ಇದ್ದೀವಿ, ನಮ್ಮನ್ನು ಕನಿಷ್ಠ ಮನುಷ್ಯರನ್ನಾಗಿಯೂ ಕಾಣ್ತಿಲ್ಲ ಅನ್ನುವ ಒಂದು ಅರಿವೂ ಇಲ್ಲದ ಸ್ವಾತಂತ್ರ್ಯ ಪೂರ್ವದ ಮಹಿಳೆಯರಲ್ಲಿ ಸಮಾನತೆ, ಮಾನವ ಹಕ್ಕುಗಳು ಎನ್ನುವ ಪ್ರಜ್ಞೆಯನ್ನ ಮೊಟ್ಟ ಮೊದಲ ಬಾರಿಗೆ ಮೂಡಿಸಿದ್ದು ನಮ್ಮ ಸಂವಿಧಾನ. ಸೂಕ್ಷ್ಮತೆ ಇದ್ದಂತಹ ಕೆಲವೇ ಮಹಿಳೆಯರು ಈ ರೀತಿಯ ಸಮಾನತೆಗಾಗಿ ದನಿ ಎತ್ತುವಾಗ ಅವುಗಳು ಈ ಒಂದು ಪುರುಷ ಪ್ರಧಾನವಾದ ವ್ಯವಸ್ಥೆಯಲ್ಲಿ ಉಡುಗಿ ಹೋಗದಂತೆ ಅವರ ಧ್ವನಿಯನ್ನ ಗಟ್ಟಿಗೊಳಿಸಿಕೊಳ್ಳಲು ವೇದಿಕೆ ಒದಗಿಸಿದ್ದು ನಮ್ಮ ಸಂವಿಧಾನ. ಜಗತ್ತಿನ ಮತ್ಯಾವುದೇ ಸಂವಿಧಾನದಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗೆ ಅಂತ ಪ್ರತ್ಯೇಕವಾದ ಅಧ್ಯಾಯವನ್ನು ಮೀಸಲಿಟ್ಟಿಲ್ಲ. ಅದು ಭಾರತ ಸಂವಿಧಾನದಲ್ಲಿ ಮಾತ್ರ ಕಂಡುಬರುವ ವಿಶೇಷತೆ. ಅಕ್ಷರ ಕಲಿತ್ರೆ ಅಥವಾ ಕಲಿಸ್ಕೊಟ್ರೆ ಛಡಿಯೇಟಿನ ಶಿಕ್ಷೆಗೆ ಒಳಗಾಗಬೇಕಿದ್ದ ಮಹಿಳೆಯರು ಈ ದಿನ ಭಾರತದಲ್ಲಿ ಶೇಕಡ ಐವತ್ನಾಲ್ಕರಷ್ಟು ಸಾಕ್ಷರರಾಗಿರುವುದು ಮತ್ತು ಹದಿನಾಲ್ಕು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಶಿಕ್ಷಣ ಎನ್ನುವುದು ಮೂಲಭೂತ ಹಕ್ಕು ಎನ್ನುವವರೆಗೂ ನಮ್ಮನ್ನ ಕೈ ಹಿಡಿದು ನಡೆಸಿರೋ ಒಂದು ಪಂಜಿನ ಬೆಳಕು ನಮ್ಮ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿ ಪಂಥಗಳಿಗೆ ಸೀಮಿತಗೊಳಿಸಿ ಕೇವಲ ಪೂಜೆಗೆ ಒದಗಿ ಬರುವ ಒಂದು ಮೂರ್ತಿಯನ್ನಾಗಿಸಿರುವ ನಮ್ಮ ಒಂದು ಬೌದ್ಧಿಕ ದಾರಿದ್ರ್ಯ ಏನಿದೆ ಅದಕ್ಕೆ ನಾವು ಅರ್ಥ ಮಾಡಿಸಬೇಕಾಗಿದೆ. ಆ ಮಹಾನ್ ಚೇತನ ಒಂದು ವರ್ಗಕ್ಕೆ ಸೇರುವುದು ಅನಿವಾರ್ಯವೇ ಆದರೆ ಅದು ಮಹಿಳಾ ವರ್ಗಕ್ಕೆ ಮಾತ್ರ ಅಂತ. ಏಕೆಂದರೆ ಆಗಿನ ಕಾಲದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿಳೆಯರ ಪರಿಸ್ಥಿತಿಯ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆಸಿ ಹಲವಾರು ಪುಸ್ತಕಗಳನ್ನು ಬರೆದು ಹಿಂದೂ ಕೋಡ್ ಬಿಲ್ ಅಂತ ಒಂದು ಬಿಲ್ ಅನ್ನು, ಒಂದು ಕರಡು ಪ್ರತಿಯನ್ನ ತಯಾರು ಮಾಡ್ತಾರೆ. ಹಾಗೆ ತಯಾರು ಮಾಡಲು ಅವರು ಮುಂದಾಳತ್ವ ವಹಿಸದಿದ್ರೆ ಇಂದಿನ ಮಹಿಳೆಯರು ನಿಜವಾಗ್ಲೂ ಜೀವಂತ ಶವದಂತೆಯೇ ಇರ್ತಾ ಇದ್ರು ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆಯಲ್ಲ.
ಕುಟುಂಬದ ಒಳಗೆ ಮತ್ತು ಹೊರಗಿನ ಬದುಕಿನಲ್ಲಿ ಮಹಿಳೆಯರು ಪುರುಷರಿಗೆ ಸರಿಸಮಾನರು ಎನ್ನುವುದನ್ನ ಮೊದಲ ಬಾರಿಗೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಹೇಳಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರು ಹಾಗೆ ಹೇಳಿ ಅದನ್ನು ದಾಖಲಿಸಿದ ಫಲಿತಾಂಶವೇ ಇವತ್ತಿನ ಸಂವಿಧಾನವು ಮಹಿಳೆಯರ ಅಸ್ತಿತ್ವವನ್ನು ಗುರುತಿಸಿರುವುದು.
ಸಂವಿಧಾನ ಜನಕನಾದೆ, ಸಮತೆ ಸವ್ಯಸಾಚಿಯಾದೆ, ಭರತ ಖಂಡದಲ್ಲೇ ಏಕೆ ಲೋಕ ವಿಖ್ಯಾತನ ಭಾರತ ಪುತ್ರ ಭೀಮರಾವ್ ಅಂಬೇಡ್ಕರ.
ನಮ್ಮ ಭಾರತೀಯ ಸಂವಿಧಾನದ ಪರಿಚ್ಛೇದಗಳಾದ ಹದಿನಾಲ್ಕು, ಹದಿನೈದು, ಹದಿನಾರು, ಮೂವತ್ತೊಂಬತ್ತು ಎ, ಮೂವತ್ತೊಂಬತ್ತು ಬಿ, ಮೂವತ್ತೊಂಬತ್ತು ಸಿ ಮತ್ತು ನಲವತ್ತೆರಡು, ನಲವತ್ತೇಳು ಹಾಗೂ ಐವತ್ತೊಂದನೆಯ ಪರಿಚ್ಛೇದಗಳು ಅಂದರೆ ಆರ್ಟಿಕಲ್ಸ್ ಮಹಿಳೆಯರಿಗೆ ಸಮಾನತೆಯನ್ನು, ಸಮಾನ ಅವಕಾಶಗಳನ್ನು ನೀಡುತ್ತಲೇ ಲಿಂಗ, ಧರ್ಮ, ಜನಾಂಗ, ಜಾತಿ ಅಥವಾ ಹುಟ್ಟಿದ ಸ್ಥಳದ ಆಧಾರದಲ್ಲಿ ಮಹಿಳೆಯರ ವಿರುದ್ಧ ತಾರತಮ್ಯವನ್ನು ನಿಷೇಧ ಮಾಡುತ್ತೆ. ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ, ಉದ್ಯೋಗ ಹಾಗೂ ಸಾರ್ವಜನಿಕ ನೇಮಕಾತಿಗಳಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶವನ್ನು ಖಚಿತಪಡಿಸುತ್ತದೆ. ಮಹಿಳೆಯರಿಗೆ ಆರ್ಥಿಕ ಸಮಾನತೆಯನ್ನು, ಜೀವನೋಪಾಯದ ಆಯ್ಕೆಯ ಹಕ್ಕನ್ನು, ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು, ಸುರಕ್ಷಿತ ಮತ್ತು ಮಾನವೀಯ ಉದ್ಯೋಗದ ವಾತಾವರಣ, ಹೆರಿಗೆ ಪರಿಹಾರ ಇವುಗಳನ್ನು ಒದಗಿಸಿಕೊಡಲು ನಮ್ಮ ಸಂವಿಧಾನವು ರಾಜ್ಯಗಳಿಗೆ ನಿರ್ದೇಶನ ನೀಡುತ್ತದೆ. ಅವಳ ಸೌಂದರ್ಯವೇ ಅವಳಿಗೆ ಮುಳುವು ಎನ್ನುವ ಒಂದು ಹುಸಿ ನಂಬಿಕೆಯನ್ನ ಈ ಸಮಾಜದ ಮನಸ್ಸಿನಲ್ಲಿ ಢಾಳಾಗಿ ಬಿತ್ತಲು ಈ ಕಿವಿಯ ಹಲ್ಲಿಗೆ ಕಬ್ಬಿಣದ ಹಾಳೆಗಳನ್ನ ತೂಗು ಬಿಡುತ್ತಿದ್ದ ಅಮಾನವೀಯ ಪರಿಸ್ಥಿತಿ ನಮ್ಮಲ್ಲಿ ಇತ್ತು. ಆ ಪರಿಸ್ಥಿತಿಯಿಂದ ಇವತ್ತು ಯಾರೇ ಉಡುಗೊರೆ ಕೊಟ್ಟಿರಲಿ, ಅವಳು ಧರಿಸಿರುವ ಒಡವೆಗಳೆಲ್ಲ ಅವಳದ್ದೇ ಸ್ತ್ರೀಧನ ಎನ್ನುವ ಆಸ್ತಿ ಹಕ್ಕಿನವರೆಗೂ ಬಂದಿದ್ದೀವಿ. ದಾಖಲೆಗಳಲ್ಲಿ ತಂದೆಯ ಹೆಸರು ನಮೂದಿಸುವುದು ಆಯ್ಕೆ ಮಾತ್ರ. ಒಂಟಿ ಮಹಿಳೆಯು ಮಗುವನ್ನು ದತ್ತು ಪಡೆದುಕೊಳ್ಳಬಹುದು ಎನ್ನುವ ಆಧುನಿಕ ಮಾತೃತ್ವದವರೆಗೂ ಮಹಿಳೆಯರಿಗೆ ಇರುವ ವೇದಿಕೆ ನಮ್ಮ ಸಂವಿಧಾನ. ದೇವದಾಸಿ ಪದ್ಧತಿ ನಿರ್ಮೂಲನೆಗೆ ಬೆಂಬಲ ಕೊಟ್ಟಷ್ಟೇ ಉತ್ಕಟವಾಗಿ ಲೈಂಗಿಕ ಕಾರ್ಯಕರ್ತರಿಗೂ ಮಾನವ ಹಕ್ಕುಗಳನ್ನು ಕೊಟ್ಟಿರುವ ಕಾನೂನುಗಳ ತಾಯಿ ಬೇರು ನಮ್ಮ ಭಾರತದ ಸಂವಿಧಾನ. ಅಷ್ಟೇ ಏಕೆ, ಮಹಾಕುಂಭಮೇಳದಲ್ಲಿ ಸಿಗುವ ಅಸಂಖ್ಯ ಮಹಿಳಾ ಸಾಧ್ವಿಗಳೂ ಸಹ ನಮ್ಮ ಸಂವಿಧಾನವೇ ನೀಡಿರುವ ಆಯ್ಕೆ ಸ್ವಾತಂತ್ರ್ಯದ ಫಲ. ನಮ್ಮ ದೃಷ್ಟಿಯಿಂದ ಜಗತ್ತು ತನ್ನನ್ನು ನೋಡಿಕೊಳ್ಳುವಂತೆ ಮಾಡುತ್ತಿರುವ ಭಾರತೀಯ ಸಂವಿಧಾನವನ್ನೇ ನಾವು ನಿತ್ಯವೂ ಸಿಂಗರಿಸಿಕೊಂಡು ಸಂತಸ ಪಡಬೇಕು. ಜಗತ್ತಿನ ಎಲ್ಲೋ ಒಂದೆಡೆ ನಡೆಯಬಹುದಾದ ಅನ್ಯಾಯವೂ ಜಗತ್ತಿನ ಎಲ್ಲೆಡೆಯಲ್ಲಿಯೂ ಇರಲೇಬೇಕಾದ ನ್ಯಾಯಕ್ಕೆ ಒಡ್ಡುವ ಬೆದರಿಕೆ ಎನ್ನುವ ಮಾರ್ಟಿನ್ ಲೂಥರ್ ಕಿಂಗನ ಮಾತುಗಳನ್ನು ಸಾಕಾರಗೊಳಿಸಲು ಸಂವಿಧಾನವೆನ್ನುವ ಸೋಜಿಗದೊಡನೆ ಸಾಗುತ್ತಲೇ ಸ್ತ್ರೀಯರು ಸಮಾನರಾಗಬೇಕಾಗಿದೆ, ಸಬಲರಾಗಬೇಕಾಗಿದೆ, ಇನ್ನಷ್ಟು ಮತ್ತಷ್ಟು.